ನಮಸ್ಕಾರ, ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸ್ನಲ್ಲಿ ಅಂದರೆ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ sociology DSC 9 ಸಾಮಾಜಿಕ ಉದ್ಯಮಶೀಲತೆ ಅಂತಕ್ಕಂಥದ್ದು ಇಲ್ಲೊಂದು ಮಾಡೆಲ್ ಕ್ವಶನ್ ಪೇಪರ್ ಇದೆ. ಈ ಒಂದು ಮಾಡೆಲ್ ಕ್ವಶನ್ ಪೇಪರ್ದಲ್ಲಿ ಯಾವ ರೀತಿಯಾದಂಥ ಕ್ವಶನ್ಸ್ಗಳು ಬಂದಿದ್ದಾವೆ ಅಂತಕ್ಕಂಥದ್ದು ನಾವು ನಂತರ ಇವತ್ತಿನ ಕ್ಲಾಸ್ನಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಏನಂದ್ರೆ ವಿಭಾಗ ಎದಲ್ಲಿ ಏನಂತಂದರೆ 2 ಅಂಕದ ಪ್ರಶ್ನೆಗಳಾಗಿರ್ತವೆ. ಇಲ್ಲಿ ಬೇಕಾದ 5 ಪ್ರಶ್ನೆಗಳಿಗೆ ನಾವು ಸರಿಯಾದ ರೀತಿ ಉತ್ತರಿಸಿದಲ್ಲಿ ನಮಗೇನಪ್ಪ ಅಂದ್ರೆ 10 ಅಂಕಗಳಲ್ಲಿ ದೊರೆತಾವ. ಹೀಗಾಗಿ ಮೊದಲನೇ ಪ್ರಶ್ನೆ ಯಾವ ರೀತಿ ಇದೆ ಅಂತ ನೋಡೋಣ. ಮೊದಲನೇ ಪ್ರಶ್ನೆ, ಸಾಮಾಜಿಕ ಉದ್ಯಮಶೀಲತೆಯನ್ನು ವ್ಯಾಖ್ಯಾನಿಸಿರಿ ಅಂತಕ್ಕಂಥದ್ದು ಮೊದಲನೇ ಪ್ರಶ್ನೆ ಆಗಿರ್ತೈತಿ. ಇನ್ನು 2, ಸ್ವಸಹಾಯ ಗುಂಪುಗಳ 2 ಚಟುವಟಿಕೆಗಳನ್ನು ಉಲ್ಲೇಖಿಸಿರಿ. 3, ಮಾನವ ಸಂಪನ್ಮೂಲ ಅಭಿವೃದ್ಧಿ ಅರ್ಥವನ್ನು ನೀಡಿ. ಇನ್ನು ಐದನೇ ಕ್ವಶನ್, ಸಾಮಾಜಿಕ ಭದ್ರತೆ ಎಂದರೇನು? 5, ಗ್ರಾಚ್ಯುಟಿ ಎಂದರೇನು? ಆರನೇ ಪ್ರಶ್ನೆ, ಯೋಜನಾ ನಿರ್ವಹಣೆ ಎಂದರೇನು? ಇನ್ನು 7, ಸಿಬ್ಬಂದಿ ಯೋಜನೆ ಎಂದರೇನು? ಇಲ್ಲಿ ಏನಪ್ಪ ಅಂತಂದ್ರೆ 7 ಪ್ರಶ್ನೆಗಳು ಕೊಟ್ಟಿರ್ತಾರೆ. ಇಲ್ಲಿ ಬೇಕಾದ 5 ಪ್ರಶ್ನೆಗಳನ್ನ ನಾವು ಸರಿಯಾದ ರೀತಿ ಉತ್ತರಿಸಿದಲ್ಲಿ ಏನಪ್ಪ ಅಂತಂದ್ರೆ ನಮ್ಗೆ 10 ಅಂಕಗಳಲ್ಲಿ ದೊರೆತಿರ್ತಾವ. ಅಂದ್ರೆ ಒಂದು ಪ್ರಶ್ನೆಗೆ ಏನಂದ್ರೆ 2 ಅಂಕಗಳಲ್ಲಿ ದೊರೆತೈತೆ. ಇನ್ನು ಪಾರ್ಟ್ ಬಿದಲ್ಲಿ ನೋಡೋದಾದರೆ ಇಲ್ಲಿ ಕೂಡ ಏನಪ್ಪ ಅಂತಂದ್ರೆ 6 ಪ್ರಶ್ನೆಗಳು ನಮಗಿಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ಬೇಕಾದ ನಮಗೇನಪ್ಪ ಅಂತಂದ್ರೆ 4 ಪ್ರಶ್ನೆಗಳಿಗೆ ನಾವು ಸರಿಯಾದ ರೀತಿ ಉತ್ತರಿಸಿದಲ್ಲಿ ನಮಗೇನಂದ್ರೆ 20 ಅಂಕಗಳು ದೊರೆತವ. ಅಂದ್ರೆ 5 ಅಂಕದ ಒಂದು ಪ್ರಶ್ನೆ ಆಗಿರ್ತೈತಿ. ಇಲ್ಲಿ ಮೊದಲನೇ ಪ್ರಶ್ನೆ ಏನಂದ್ರೆ ಸಾಮಾಜಿಕ ಉದ್ಯಮಶೀಲತೆಯ 4 ಲಕ್ಷಣಗಳನ್ನು ಬರೆಯಿರಿ ಅಂತಕ್ಕಂಥದ್ದು. ಇನ್ನು 2, ಸಾಮಾಜಿಕ ಉದ್ಯಮಶೀಲತೆಯ ಪ್ರಸ್ತುತತೆಯನ್ನು ವಿವರಿಸಿರಿ. ಇನ್ನು 10, ಸಾಮಾಜಿಕ ಉದ್ಯಮಶೀಲತೆಯ ಮತ್ತು ಸಾಮಾಜಿಕ ವ್ಯವಹಾರ ನಡುವಿನ 4 ವ್ಯತ್ಯಾಸಗಳನ್ನು ಬರೆಯಿರಿ. ಇನ್ನು 11, ಸಾಮಾಜಿಕ ಉದ್ಯಮ ಉದ್ದೇಶದ ಉದ್ಯಮಗಳ ಲಕ್ಷಣಗಳನ್ನು ವಿವರಿಸಿರಿ. 12, ವ್ಯಾಪಾರ ಅವಕಾಶಗಳನ್ನು ಗುರುತಿಸುವ ವಿಧಾನಗಳನ್ನು ಚರ್ಚಿಸಿರಿ. 13, ರೂಡ್ ಸೇಡ್ದ ಉಗಮ ಮತ್ತು ಹಿನ್ನೆಲೆ ಕುರಿತು ಟಿಪ್ಪಣಿ ಬರೆಯಿರಿ. ಇಲ್ಲಿ ಏನಪ್ಪ ಅಂತಂದ್ರೆ ಈ ಒಂದು 6 ಪ್ರಶ್ನೆಗಳೇನಪ್ಪ ಅಂತಂದ್ರೆ 5 ಅಂಕದ ಪ್ರಶ್ನೆಗಳಿರ್ತಾವ. ಇದರ ಬೇಕಾದ 4 ಪ್ರಶ್ನೆಗಳನ್ನು ಉತ್ತರಿಸಿದಲ್ಲಿ ನಮ್ಗೆ 20 ಅಂಕಗಳಲ್ಲಿ ದೊರೆತಾವ. ಇನ್ನು ಪಾರ್ಟ್ ಸಿದಲ್ಲಿ ಏನಪ್ಪ ಅಂತಂದ್ರೆ 10 ಅಂಕದ ಪ್ರಶ್ನೆಗಳಿರ್ತಾವ. ಇಲ್ಲಿ ಕೂಡ ಅಂದ್ರೆ 5 ಪ್ರಶ್ನೆಗಳು ಕೊಟ್ಟಿರ್ತಾರ. ಬೇಕಾದ ನಮ್ಗೆ ಏನಪ್ಪ ಅಂತಂದ್ರೆ 3 ಪ್ರಶ್ನೆಗಳಿಗೆ ನಾವು ಸರಿಯಾದ ರೀತಿ ಉತ್ತರಿಸಿದಲ್ಲಿ ನಮಗೇನಂದ್ರೆ 30 ಅಂಕಗಳಲ್ಲಿ ದೊರೆತಾವ. ಮೊದಲನೇ ಪ್ರಶ್ನೆ, ಸಾಮಾಜಿಕ ಬದಲಾವಣೆ ಮತ್ತು ಉದ್ಯಮಶೀಲತೆಯ ನಡುವಿನ ಸಂಬಂಧವನ್ನು ವಿಶ್ಲೇಷಿಸಿರಿ.
2, ಸಾಮಾಜಿಕ ಉದ್ಯಮಗಳ ವ್ಯಾಪಾರ ಅವಕಾಶಗಳನ್ನು ಹೇಗೆ ಗುರುತಿಸುತ್ತಾರೆ ಎಂಬುದರ ಬಗ್ಗೆ ವಿಶ್ಲೇಷಿಸಿರಿ. ಇನ್ನು 16, ಸ್ವಸಹಾಯ ಗುಂಪುಗಳ ಉದ್ದೇಶಗಳನ್ನು ಚರ್ಚಿಸಿರಿ. 17, ಲಾಭೋದ್ದೇಶವಿಲ್ಲದ ಸಂಘಟನೆಗಳ ಉದ್ದೇಶಗಳು ಯಾವುವು? ಅವುಗಳನ್ನು ವಿಶ್ಲೇಷಿಸಿರಿ. ಇನ್ನು ಕೊನೆಯದಾಗಿ, ಬುಡಕಟ್ಟು ಜನರಿಗೆ ವೈದ್ಯಕೀಯ ಸೇವೆ ಒದಗಿಸುವಲ್ಲಿ VGKK ಪಾತ್ರವನ್ನು ವಿವರಿಸಿ. ಇವೆಲ್ಲ ಏನಪ್ಪ ಅಂತಂದ್ರೆ ಒಂದು 5ರಲ್ಲಿ ಏನಪ್ಪ ಅಂತಂದ್ರೆ ಸರಿಯಾದ ನಾವು 3 ಪ್ರಶ್ನೆಗಳನ್ನು ನಾವು ಸರಿಯಾದ ರೀತಿ ಉತ್ತರಿಸಿದಲ್ಲಿ ನಮಗೇನಪ್ಪ ಅಂತಂದ್ರೆ 30 ಅಂಕಗಳಲ್ಲಿ ದೊರೆತಿರ್ತಾವೆ. ಇಷ್ಟೇನಪ್ಪ ಅಂತಂದ್ರೆ ಈ ಒಂದು sociology DSc 9ನಲ್ಲಿ ಬರ್ತಕ್ಕಂತಹ ಸಾಮಾಜಿಕ ಉದ್ಯಮಶೀಲತೆಯಲ್ಲಿ ಬರುವಂತಹ ಒಂದು ಮಾಡೆಲ್ ಕ್ವಶನ್ ಪೇಪರ್ ಆಗಿರ್ತೈತಿ. ಇದೇ ರೀತಿ ನೀವು ಸರಿಯಾದ ರೀತಿಯಂತೆ ಇವು ಕ್ವಶನ್ ಪೇಪರ್ ಅನಲೈಸ್ ಮಾಡಿ ಹೋಗಿದ್ದಾದಲ್ಲಿ ನಿಮ್ಗೇನಪ್ಪ ಅಂತಂದ್ರೆ ಸರಿಯಾದ ಅಂಕಗಳು ನಿಮಗೆ ದೊರೀತಾವ ಅಂತ ಹೇಳ್ತಾ, ಇಷ್ಟೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ಇರ್ತಕ್ಕಂತಹ ಮಾಹಿತಿ. ಇದೇ ರೀತಿ ಪ್ರತಿಯೊಂದು ವಿಡಿಯೋಗಳನ್ನು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ನ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಕೂಡ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೆವು. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದ.